ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ZB learning ಸೆಂಟರ್ನಲ್ಲಿ. ಇಂದು ನಡೆದ ರಾಸಾಯನಿಕ ಶಾಸ್ತ್ರ ಕೆಮಿಸ್ಟ್ರಿ ಕರ್ನಾಟಕ CET ಎಕ್ಸಾಮಿನೇಷನ್ನ ಕೀ ಉತ್ತರಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ಮಾರ್ಕ್ಸ್ ವರ್ಸಸ್ ರ್ಯಾಂಕ್ ಎಷ್ಟಾಗುತ್ತೆ ಅನ್ನೋದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡಲಾಗುವುದು. ಸೊ ಹಾಗಾಗಿ ದಯವಿಟ್ಟು ವೀಕ್ಷಕರೇ, please like, share and subscribe to my channel. Question number 1 ನಾವು ನೋಡ್ತಾ ಬಂದರೆ, ಇಂದು ನಡೆದ ಒಂದು ಕೆಮಿಸ್ಟ್ರಿ ರಾಸಾಯನಿಕ ಶಾಸ್ತ್ರ ಕೀ ಉತ್ತರಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. My dear students, ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. The correct decreasing order of boiling point of hydrogen halides ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಹೈಡ್ರೋಜನ್ ಹಲೈಡ್ಸ್ನ ಬಾಯ್ಲಿಂಗ್ ಪಾಯಿಂಟ್ ಡಿಕ್ರೀಸಿಂಗ್ ಆರ್ಡರ್ನಲ್ಲಿ ನೀವು ಇಲ್ಲಿ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಆಪ್ಷನ್ ಸಿ ಏನಿದೆ ಅದೊಂದು ಸರಿಯಾದ ಉತ್ತರ ಆಗಿರುತ್ತೆ. ಎಕ್ಸ್ಪೆಕ್ಟೆಡ್ ಕೀ ಆನ್ಸರ್ಸ್ಗಳಿವೆ. ಇದು ಅಫಿಷಿಯಲ್ ಕೀ ಆನ್ಸರೇ ಫೈನಲ್ ಕೀ ಆನ್ಸರ್ ಆಗಿರುತ್ತೆ. ಅದಾದ ಮೇಲೆ question number 2, the synthetically produced radioactive noble gas by the collision of CF with Ca ಅಂತ ಹೇಳಿದ್ದಾರೆ. ಇದರ ಉತ್ತರ ಆಗುತ್ತೆ ಆಪ್ಷನ್ ಸಿ. ಅದಾದ ಮೇಲೆ question number 3, the transition element present in the lanthanoid metal is metal ಅಂದರೆ ಆಪ್ಷನ್ ಬಿ ಆಗಿರುತ್ತೆ, Fe. ಅದಾದ ಮೇಲೆ ಕ್ವಶನ್ ನಂಬರ್ 5 ನೋಡ್ತಿರ್ಬೋದು ನೀವು, which of the following statement related to the lanthanoids incorrect ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಡಿ ಆಗಿರುತ್ತೆ ಇದರ ಉತ್ತರ. ಅದಾದ ಮೇಲೆ ನೀವು ಕ್ವಶನ್ ನಂಬರ್ ಸೆವೆಂತನ್ನು ನೋಡ್ತಿರ್ಬೋದು ನೀವು ಸ್ಕ್ರೀನ್ ಮೇಲೆ, the complex compound ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ಆಗಿರುತ್ತೆ ಇದರ ಸರಿಯಾದ ಉತ್ತರ, ionisation isomers. Question number 9 ನೋಡ್ತಿರ್ಬೋದು ನೀವು. ಕ್ವಶನ್ ನಂಬರ್ 9ನ ಸರಿಯಾದ ಉತ್ತರ ಆಗುತ್ತೆ option D, stability of the haloalkane. ಅದಾದ ಮೇಲೆ ಕ್ವಶನ್ ನಂಬರ್ 10 ನೀವು ನೋಡ್ತಿರ್ಬೋದು, ಆಪ್ಷನ್ ಎ ಆಗಿರುತ್ತೆ ಸರಿಯಾದ ಉತ್ತರ. ಕ್ಷಣ ಕ್ಷಣದ ಅಪ್ಡೇಟ್ಗೋಸ್ಕರ, dear students, like, share and subscribe.